ಹಾಗಾದ್ರೆ ನೀವು ಜನರಿಗೆ ಆ, ಯಾವ ಭರವಸೆ ಕೊಡ್ತೀರಿ?
ಜಾತಿ, ಧರ್ಮ, ಹಣದ ವ್ಯವಸ್ಥೆಕ್ಕಿಂತ ಗುರಿ ಏನಪ್ಪಾ ಅಂತಂದ್ರೆ ಈ ಮತಕ್ಷೇತ್ರ ಸರ್ವಾಂಗೀಣವಾದ ಅಭಿವೃದ್ಧಿ ಮಾಡಬೇಕು, ಶಾಶ್ವತವಾದ ಯೋಜನೆಗಳು ಮಾಡಬೇಕು, ನೆನಗುದಿಗೆ ಬಿದ್ದಂತ ಇವತ್ತು ಯೋಜನೆಗಳನ್ನು ಜಾರಿಗೆ ತರಬೇಕು. sindagi ಪುರಸಭೆ ಇವತ್ತು ನಗರಸಭೆಯನ್ನಾಗಿ ಮಾಡಬೇಕು. sindagi ಗೆ ಅವಶ್ಯಕತೆ ಇರುವಂತ ಇವತ್ತು ಆರ್ ಟಿ ಒ ಕಚೇರಿ ಓಪನ್ ಮಾಡಬೇಕು. ಆಲ್ಮೇಲ್ದಲ್ಲಿ ಮಿನಿ ವಿಧಾನಸೌಧ ಕಟ್ಟಡ ನಿರ್ಮಾಣ ಮಾಡಬೇಕು ಮತ್ತು ಪ್ರತಿಯೊಂದು ಹಳ್ಳಿಗಳಿಗೆ ಇವತ್ತು ಮೂಲಭೂತ ಸೌಕರ್ಯ ಒದಗಿಸ್ಬೇಕು.
ರಾಜ್ಯ ಸರ್ಕಾರ sindagi ನಗರವನ್ನು ನಗರಸಭೆಯಾಗಿ ಮಾಡಿರುವುದನ್ನು ನಾನು ಭಾಳ ಸಂತೋಷದಿಂದ ಈ ಒಂದು ಆದೇಶವನ್ನು ಸ್ವಾಗತ ಮಾಡ್ತೇನೆ. ಈ ಒಂದು ಸಾಲಿನ sindagi ಪುರಸಭೆ ಅಷ್ಟೊಂದು ಉತ್ತಮವಾದಂಥ ಗುಣಮಟ್ಟದ ಕಾಮಗಾರಿಗಳು sindagi ಪುರಸಭೆ ವತಿಯಿಂದ ಆಗಿಲ್ಲ. ಅಷ್ಟು ಜನರು ಬೀದಿಗೆ ಬೀಳುವಂಥ ಕೆಲಸ ಪುರಸಭೆಯಿಂದ ಆಗಿದೆ ಅಂತೇಳಿ ನಾನು ಹೇಳಕ್ಕೆ ಭಾಳ ನೋವು ಅನ್ನಿಸ್ತದೆ ಈ ಒಂದು ಪುರಸಭೆಯ ವತಿಯಿಂದ.
ಈ ಮುಂದೆ ನಗರಸಭೆ ಆದರೂ ಕೂಡ ಪರ್ಫಾರ್ಮೆನ್ಸ್ ಜೀರೋ ಆದ್ರೆ ಜನರಿಗೆ ಏನು ಇದು ಆಗೋದಿಲ್ಲ, ಅನುಕೂಲ ಆಗೋದಿಲ್ಲ. ಪರ್ಫಾರ್ಮೆನ್ಸ್ ಬೇಕು, ಮುನ್ಸಿಪಾಲಿಟಿ ಕೆಲಸ ಮಾಡಬೇಕು. ಇದಕ್ಕೆ ಶಾಸಕರು ಹೆಚ್ಚಿನ ಗಮನವನ್ನು ಹರಿಸ್ಬೇಕಂತೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನಮ್ಮಮ್ಮನಿಗೆ ಚೊಚ್ಚಲ ಮಗಳಮ್ಮ.
ಅಂದರೆ ಧೂಳ, ಗಲೀಜ, ಕೆಸರ ಆಗೋ ಆಗ್ಯದ, ಎಲ್ಲರೂ ನೋಡ್ಬೋದು. ನಾನು ನಾನು ಹೇಳೋದಕ್ಕಿಂತಲೂ ಪ್ರತಿ ಸಿಟಿ ಒಳಗಿದ್ದವ್ರು ಎಲ್ಲನೂ ಏರಿಯಾದಾಗ ಹೋಗಿ ಹೇಳೋದು ನೋಡಿದ್ರೆ ಗೊತ್ತಾಗ್ತದೆ. ಬಟ್ ಇದು ನಾ ಹೇಳೋದಕ್ಕೋಸ್ಕರ ನೀವು ಹೇಳಬಹುದು, ಏ ಒಳಚರಂಡಿ ಕೆಲಸ ನಡ್ದದ, ಅದಕ್ಕೆ ನಾನು ಕೆಲಸ ಆ ಥರ ರಾಡಿ ಆಗ್ಯದ ಅಂತೇಳಿ. ಬಟ್ ಆ ರಾಡಿನೇ ಎಷ್ಟು ದಿನ ತನಕ ಶೀಶಿ ಇದು ಚರಂಡಿ ಕೆಲಸ ಆಗ್ತದೆ ರೀ.
sindagi ಜನ ನ- ಪುರಸಭೆ ಹೋಗಿ ನಗರಸಭೆ ಆಗಿದೆ ಅಂತ ಘೋಷಣೆ ತ- ಕೂಗಿದ ತಕ್ಷಣ ಎಲ್ಲರೂ ಒಂದು ಅವರ ಸಂಭ್ರಮಾಚರಣೆಯನ್ನು ಆಚರಿಸಿದ್ರು. ಶಾಸಕರಾದ ashok managuli ಮತ್ತು ಸಚಿವರಾದ ಬೈರ- ಭೈರತಿ ಸುರೇಶ್ ಅವರಿಗೆ ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ಗೆ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ.
ಈಗ ಪುರಸಭೆ ಹೋಗಿ ನಗರಸಭೆ ಆಗಿದ್ದಕ್ಕೆ ಜನ ತುಂಬಾ ಸಂಭ್ರಮ ಪಡ್ತಾ ಇದ್ದಾರೆ.
ನೀರಿನ ಒಂದು ವ್ಯವಸ್ಥೆ ಆಗ್ಬೇಕು ಪೂರ್ಣ. sindagi ಬಹಳಷ್ಟು ಕೆಲಸ ಅದ, ಅದನ್ನು ನಡೆದದ. ನಂತರ ಈಗ ರಸ್ತೆಗಳು ಅಭಿವೃದ್ಧಿ ಆಗ್ಬೇಕು. ಸ್ವಲ್ಪ ಚಿಕ್ಕ ಪುಟ್ಟ ಒಂದಿಷ್ಟು ರೋಡ್ ಕಾ ಇದು ಸೇತುವೆಗಳು, ಸಣ್ಣ ರೋಡ್ ಕ್ರಾಸ್ಗಳು, ಸೇತುವೆ ಐತೆ, ಸಣ್ಣ ಸೇತುವೆಗಳು ಆಗ್ಬೇಕು sindagi ಗೆ.
ಪುರಸಭೆ ಸದಸ್ಯರು ರಾಜಕೀಯವಾಗಿ ಅಥವಾ ಸಂಘಟನಾತ್ಮಕವಾಗಿ ಒಳ್ಳೆಯದಾರೆ, ಆಡಳಿತಾತ್ಮಕವಾಗಿ ಅವರು ನನ್ನ ಅನಿಸಿಕೆ. ಯಾಕಂದ್ರೆ ಇಲ್ಲಿ ಪಕ್ಷಕ್ಕಿಂತ ವ್ಯಕ್ತಿತ್ವ ದೊಡ್ಡದಿಲ್ಲ, ಪಕ್ಷ ದೊಡ್ಡದಲ್ಲ. ಸದಸ್ಯರು ಏನ್ ಮಾಡ್ತಾರೆ, ತಮ್ಮ ಜವಾಬ್ದಾರಿ ಮರೆತು.
ಯಾರು ಸರಿಯಾದ ಕೆಲಸ ಮಾಡಿಲ್ಲ ನನ್ನ ಅನಿಸಿಕೆ.
sindagi ಮತಕ್ಷೇತ್ರದ ಜನತೆಯ ಆಶೀರ್ವಾದದಿಂದ ಆರಿಸಿ ಬಂದಂತ ಅಶೋಕಣ್ಣ ಮನಗೂಳಿ ಅವರಿಗೆ ಇಡೀ ಕ್ಷೇತ್ರದ ವತಿಯಿಂದ ಮೊಟ್ಟ ಮೊದಲೇ ಅಭಿನಂದನೆಗಳು ಸಲ್ಲಿಸ್ತೀನಿ.
ಹಂಗೆ ಅಭಿವೃದ್ಧಿ ನೋಡಿದ್ದೇ ನಾವು ಅಶೋಕಣ್ಣವ್ರು ಬಂದಾಗಿಂದ. ಹನ್ನೆರಡು ವರ್ಷ ಅವರು ಬಸ್ನವ್ರು ಇದ್ರು, ನಾವೇನು ನೋಡಿಲ್ಲ, ಏನು ಮಾಡ್ಲಿಲ್ಲ. ಒಂದು ಶಂಕುಸ್ಥಾಪನೆ ಅಂತೂ ನಾವೆಲ್ಲೂ ಕಂಡೇ ಇಲ್ಲ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NEWS SPEED POST, ನಾನು ಸಂಗಮೇಶ್ ಟಿಕ್ಕಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆ ಸಮಯದಲ್ಲಿ congress ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ashok managuli ಒಂದು ಭರವಸೆಯನ್ನು ಕೊಡ್ತಾರೆ. ಈಗ ಇರ್ತಕ್ಕಂಥ sindagi ಪುರಸಭೆಯನ್ನ ನಾನು ನಗರದ ಸಭೆಯನ್ನಾಗಿ ನಾನು ಮಾಡ್ತೇನೆ, ಹಾಗಾಗಿ ನನ್ನನ್ನ ಮತ ನೀಡಿ ಗೆಲ್ಲಿಸಬೇಕು ಎಂದು ಜನರಲ್ಲಿ ಮನವಿ ಮಾಡ್ತಾರೆ. ಹಾಗಾದ್ರೆ ನೀವು ಜನರಿಗೆ ಆ, ಯಾವ ಭರವಸೆ ಕೊಡ್ತೀರಿ?
ಈ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ sindagi ಮತಕ್ಷೇತ್ರದ ಮಾ ಮಹಾ ಜನತೆ ಇವತ್ತು congress ಪಕ್ಷದ ಸಿದ್ಧಾಂತ, congress ಪಕ್ಷ ಈ ದೇಶಕ್ಕೆ ನಾಡಿಗೆ ಕೊಟ್ಟಂತ ಕೊಡುಗೆ, ನಮ್ಮ ತಂದೆಯವರಾದ ದಿವಂಗತ ಎಂ ಸಿ ಮನಗೂಳಿ ಅವರು ಎರಡು ಬಾರಿ ಶಾಸಕರಾಗಿ, ಎರಡು ಬಾರಿ ಸಚಿವರಾಗಿ ಈ ಮತಕ್ಷೇತ್ರಕ್ಕೆ ಮಾಡಿದಂತ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಈ ಒಂದು ಚುನಾವಣೆಯಲ್ಲಿ ನನಗ ಹೆಚ್ಚಿನ ಮತಗಳನ್ನು ಕೊಟ್ಟು ಆರಿಸಿ ಕಳಿಸಿ ನನ್ನ ಶಾಸಕನನ್ನಾಗಿ ಮಾಡಿದ್ರೆ ಮತಕ್ಷೇತ್ರದಲ್ಲಿ ಬರುವಂತ ಒಂದೂರ ಆರು ಹಳ್ಳಿ ಮತ್ತು ಹದಿನಾರು ತಾಂಡಗಳ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಹಗಲು ರಾತ್ರಿ ಅನ್ನೋದೇ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕಂತ ಅನ್ನೋದು ನನ್ನ ಇಚ್ಛಾಶಕ್ತಿ. ನಮ್ಮ ತಂದೆಯವರು ಹಾಕಿಕೊಟ್ಟಂತ ಮಾರ್ಗದರ್ಶನ, ಎಲ್ಲ ಸಮಾಜದವ್ರ ಜೊತೆ ಹ್ಯಾಂಗಿರ್ಬೇಕು, ಪ್ರೀತಿ ವಿಶ್ವಾಸ ಗೌರವದಿಂದ ಇರ್ಬೇಕು ಅನ್ನೋದು ನಮ್ಮ ತಂದೆಯವ್ರ ಗರಡಿಯಲ್ಲಿ ನಾ ಪಳಗಿದ್ದೀನಿ. ಅದಕ್ಕೆ ಜಾತಿ ಧರ್ಮ ಹಣದ ವ್ಯವಸ್ಥೆಕ್ಕಿಂತ ಗುರಿ ಏನಪ್ಪಾ ಅಂತಂದ್ರೆ ಈ ಮತಕ್ಷೇತ್ರ ಸರ್ವಾಂಗೀಣವಾದ ಅಭಿವೃದ್ಧಿ ಮಾಡಬೇಕು, ಶಾಶ್ವತವಾದ ಯೋಜನೆಗಳು ಮಾಡಬೇಕು, ನೆನಗುದಿಗೆ ಬಿದ್ದಂತ ಇವತ್ತು ಯೋಜನೆಗಳನ್ನು ಜಾರಿಗೆ ತರಬೇಕು, sindagi ಪುರಸಭೆ ಇವತ್ತು ನಗರಸಭೆಯನ್ನಾಗಿ ಮಾಡಬೇಕು, ಸಿಂದಗಿಗೆ ಅವಶ್ಯಕತೆ ಇರುವಂತ ಇವತ್ತು ಆರ್ ಟಿ ಒ ಕಚೇರಿ ಓಪನ್ ಮಾಡಬೇಕು, ಆಲ್ಮೇಲದಲ್ಲಿ ಮಿನಿ ವಿಧಾನಸೌಧ ಕಟ್ಟಡ ನಿರ್ಮಾಣ ಮಾಡಬೇಕು ಮತ್ತು ಪ್ರತಿಯೊಂದು ಹಳ್ಳಿಗಳಿಗೆ ಇವತ್ತು ಮೂಲಭೂತ ಸೌಕರ್ಯ ಒದಗಿಸ್ಬೇಕು.
ಸೊ ಹಾಗಾಗಿ ಅವರು ಏನೋ ಎಲೆಕ್ಷನ್ ಅಲ್ಲಿ ಜಯಭೇರಿ ಸಾಧಿಸ್ತಾರೆ ಮತ್ತು ಅವರು ಕೊಟ್ಟ ಮಾತಿನಂತೆಯೇ sindagi ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಿದ್ದಾರೆ.
ಆ, ಪುರಸಭೆಗೂ ಮತ್ತೆ ನಗರಸಭೆಗೂ ವ್ಯತ್ಯಾಸ ಏನಂತ ಕೇಳ್ಬೋದಾ ಸರ್?
ಪುರಸಭೆಗೂ ನಗರಸಭೆಗೂ ಇರುವಂತ ವ್ಯತ್ಯಾಸ ಏನಂತಂದ್ರ ಐವತ್ ಸಾವಿರ ಮೇಲ್ಪಟ್ಟಿರುವಂತ ಜನಸಂಖ್ಯೆ ಐವತ್ ಸಾವಿರದಿಂದ ಮೂರು ಲಕ್ಷದವರೆಗೆ ಇರುವಂತ ಪಟ್ಟಣಗಳನ್ನು ನಗರಸಭೆಯನ್ನಾಗಿ ಮಾಡ್ತಾರೆ. ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಐವತ್ತು ಸಾವಿರ ಜನಸಂಖ್ಯೆ ಇರುವಂತ ಪಟ್ಟಣಗಳು ಪುರಸಭೆಯಾಗಿ ಕೆಲಸ ಮಾಡ್ತಾವೆ. ಆಮೇಲೆ ಒಂದು ಲಕ್ಷದಿಂದ ಮೂರು ಲಕ್ಷ ಮೂರು ಲಕ್ಷ ಜನಸಂಖ್ಯೆ ಉಳ್ಳುವಂಥವು ಮಹಾನಗರ ಪಾಲಿಕೆ ಅಂತ ಹೇಳಿ ಕೆಲಸ ಮಾಡ್ತಾವೆ.
ಇವು ಯಾಕೆ ಹಿಂಗೆ ವಿಂಗಡಣೆ ಮಾಡ್ಯಾರ ಸರ್ಕಾರ? ಈ ಪುರಸಭೆಗೆ ಬರುವಂತ ಇವತ್ತ ಫಿಫ್ಟೀನ್ ಫೈನಾನ್ಸ್ ಅನುದಾನ ಇರ್ಬೋದು, ಎಸ್ ಎಫ್ ಸಿ ಇರ್ಬೋದು, ನಗರೋತ್ಥಾನ ಯೋಜನೆ ಇರ್ಬೋದು, ಈ ಎಲ್ಲ ಯೋಜನೆಗಳ ಅನುದಾನ ದ್ವಿಗುಣಗೊಳ್ತಾವ. ಅದ್ರ ಜೊತೆಗೆ ಇವತ್ತು ಇಪ್ಪತ್ತ್ಮೂರು ವಾರ್ಡ್ಗಳು ನಮ್ಮ sindagi ಪುರಸಭೆಯಲ್ಲಿ, ಈ ಇಪ್ಪತ್ತ್ಮೂರು ವಾರ್ಡ್ಗಳ ಪೈಕಿ ಜನಸಂಖ್ಯೆ ಆಧಾರ ಅನುಗುಣವಾಗಿ ಇಟ್ಕೊಂಡು ಇವತ್ತ ಮೂವತ್ತರಿಂದ ಮೂವತ್ತೈದು ವಾರ್ಡ್ಗಳಾಗಿ ಪರಿವರ್ತನೆಗೊಳ್ತಾವ. ಒಟ್ಟಾರೆ ಹೇಳ್ಬೇಕಾಗಿತ್ತಂದ್ರೆ ನಗರಸಭೆ ಆಗೋದ್ರಿಂದ ಸರ್ಕಾರದಿಂದ ವಿಶೇಷವಾದ ಅನುದಾನ ಬರ್ತದ. ಅದ್ರ ಜೊತೆಗೆ ಇಂಥದ್ದು ಬೆಳೆಯುತ್ತಿರುವಂತ ನಮ್ಮ ಸಿಂದಗಿಯ ನಗ ನಗರ ಇವತ್ತ ವಿಶೇಷವಾದ ಮೂಲಭೂತ ಸೌಕರ್ಯಗಳು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವುದರಿಂದ ನಗರಸಭೆಯನ್ನಾಗಿ ಮಾಡಿದ್ರೆ ವೇಗವಾಗಿ ನಗರಗಳು ಬೆಳಿತಾವ ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಸರ್ಕಾರ ಈ ವಿಂಗಡಣೆ ಮಾಡೈತಿ.
ಇದ್ರೊಳಗೆ ಹಳ್ಳಿಗಳು ಕೂಡ ಬರ್ತಾರೆ ಸರ್?
ಇದ್ರಾಗ ನಾವು sindagi ನಗರದ ಪ್ರಾಧಿಕಾರ ಅಂತ ಮಾಡಿವಿ. sindagi ನಗರಸಭೆ ಇದು ಯಾವುದು ಪುರಸಭೆ ಪ್ರಾಧಿಕಾರ ಅಂತೇಳಿ. ಪ್ರಾಧಿಕಾರದಾಗ ಮಾತ್ರ ಹಳ್ಳಿಗಳು ಬರ್ತಾವ. ಉದಾಹರಣೆಗಾಗಿ ಚಿಕ್ಕ sindagi, ಬಂದಾಳ, ರಾಂಪುರ, ಯರಗಲ್ಲ ಈ ಹಳ್ಳಿಗಳು ತೊಗೊಂಡಿವಿ ನಾವು. ಯಾಕಂತಂದ್ರ ಅಭಿವೃದ್ಧಿ ಆತೈತಿ ಅಂತ ಅನ್ನೋ ಸಂಬಂಧ ತೊಗೊಂಡಿವಿ. ಆದ್ರೆ ನಗರಸಭೆ ವ್ಯಾಪ್ತಿಯಲ್ಲಿ ಬರೋದು ಪ್ಯೂರ್ಲಿ sindagi. sindagi ಜನಸಂಖ್ಯೆ ಇವತ್ತಿನ ಎರಡ್ ಸಾವಿರ ಇಪ್ಪತ್ತೈದರ ಜನಸಂಖ್ಯೆ ಅನುಗುಣವಾಗಿ ಇಪ್ಪತ್ತೈದು ಸಾವಿರದ ಮ್ಯಾಲ ಚಿಲ್ಲರ್ ಎಷ್ಟೋ ಐತಿ. ಆದ್ರೆ ಇದು ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಐವತ್ತೆಂಟು ಸಾವಿರ ಜನಸಂಖ್ಯೆ ಆದೈತಿ. sindagi ನಗರ ಸೀಮಿತಗೊಳಿಸಿ ಇದು ನಗರಸಭೆಯನ್ನಾಗಿ ನಾವು ಮಾಡೀವಿ.
ಸಿಂದಗಿಯ ಜನತೆ ಯಾವಾಗಲೂ ಏನ್ ಮಾತಾಡ್ತಾರೆ ಅಂತಂದ್ರೆ, ಅನೇಕ ಶಾಶ್ವತ ಯೋಜನೆಗಳು ಕೊಟ್ಟಂತದ್ದು ಯಾರಾದ್ರೂ ಇದ್ರೆ ಅದು ಮನಗೂಳಿ ಮನೆತನ ಅಂತೇಳಿ. ಸೊ ಇಲ್ಲಿ ಶಾಸಕರ ತಂದೆಯವರಾದಂತ ಎಂ ಸಿ ಮನಗೂಳಿಯವರು ಗುತ್ತಿ ಬಸವಣ್ಣ ಯೋಜನೆ ಇರಬಹುದು, ಆ ಕೆರೆಗಳನ್ನ ನಿರ್ಮಾಣ ಮಾಡುವುದಾಗಿರಬಹುದು, ಅನೇಕ ಶಾಶ್ವತ ಯೋಜನೆಗಳನ್ನ ಅವರ ಮನೆತನದವರು ಮಾಡ್ಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ಜನರು ಕೂಡ ಅವರ ಮನೆತನದ ಮೇಲೆ ವಿಶೇಷ ಅಭಿಮಾನ ಮತ್ತು ಗೌರವ ಇದೆ. ಸೊ ಇಲ್ಲಿ ಕೊಟ್ಟ ಮಾತನ್ನ ಈಡೇರಿಸಿದ ಶಾಸಕರನ್ನ ಸಿಂದಗಿಯ ಜನತೆ ಒಂದು ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಸ್ವಾಗತಿಸ್ತಾರೆ. ವಿಜಯಪುರ ರಸ್ತೆಯಿಂದ ಹಿಡಿದು ಬಸವೇಶ್ವರ ವೃತ್ತದ ಮಾರ್ಗವಾಗಿ ಕಾಲೇಜ್ ರೋಡಿನ ಮೂಲಕವಾಗಿ ಸ್ವಾಮಿ ವಿವೇಕಾನಂದ ವೃತ್ತದವರೆಗೂ ಶಾಸಕರನ್ನ ಒಂದು ಸಾರೋಟ ರಥದಲ್ಲಿ ಅದ್ದೂರಿಯಾಗಿ ಅವರನ್ನ ಬರಮಾಡಿಕೊಳ್ಳಲಾಗುತ್ತದೆ. ಈ ವೇಳೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಅಥವಾ ಮಹಿಳಾ ಮುಖಂಡರು ಮತ್ತು ಸಾರ್ವಜನಿಕರು ಕೂಡ ಈ ಮೆರವಣಿಗೆಯಲ್ಲಿ ಅವರು ಭಾಗವಹಿಸಿದ್ರು. ಸೊ ಇಲ್ಲಿ ಪುರಸಭೆಯಿಂದ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಿದ ಒಂದಿಷ್ಟು ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿದ ಬಗ್ಗೆ ಒಂದಿಷ್ಟು ಜನರು ಮಾತಾಡ್ತಾರೆ, ಅದು ಅಭಿಪ್ರಾಯ ಇಲ್ಲಿದೆ ನೋಡಿ. ಹ್ಮ್.
ನಮ್ಮ ವಿ ಕೆ ಕ್ವೀನ್ ಪೂಜಾ ಸಿಂಗರ್ ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪಾ ಅಂದ್ರ ಇಲ್ಲಿ ಸ್ವಲ್ಪ ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ ಸಿಂದಗಿಯಲ್ಲಿ. ಮತ್ತೆ ಸಿಂದಗಿಯಲ್ಲಿ ಮತ್ತೆ ನಗರಸಭೆ ಓಪನಿಂಗ್ ಆಗಿದ್ದು ಯಾವ ತರ ಖುಷಿಯಾಗಿದೆ ಏನಂತ ಓಪನಿಂಗ್ ಕೇಳೋಣ. ಮ್ಯಾಮ್, ನಿಮ್ಗೆ ನಗರಸಭೆ ಸಭೆ ಓಪನಿಂಗ್ ಆಗಿದ್ದು ಯಾವ ತರ ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗಿದೆ ಮೇಡಮ್. ಇವಾಗ ನೀವು ತಾನೇ ನೋಡ್ತಾ ಇರ್ಬೋದು, sindagi ಜನ ನ- ಪುರಸಭೆ ಹೋಗಿ ನಗರಸಭೆ ಆಗಿದೆ ಅಂತ ಘೋಷಣೆ ತ- ಕೂಗಿದ ತಕ್ಷಣ ಎಲ್ಲರೂ ಒಂದು ಅವರ ಸಂಭ್ರಮಾಚರಣೆಯನ್ನು ಆಚರಿಸಿದ್ರು. ಶಾಸಕರು ಅದನ್ನ ಮಾಡಿದ್ ಬಂದು ಊರಿಗೆ ಬಂದ ತಕ್ಷಣ ಇಷ್ಟೆಲ್ಲ ಸಂಭ್ರಮಾಚರಣೆಯಿಂದ ಅವರನ್ನು ಮೆರೆದ ಮೆರೆಸ್ತಿದ್ದಾರೆ ಊರ್ ತುಂಬಾ ಎಲ್ಲ. ಅಂದ್ರೆ ಜನ್ ತುಂಬಾ sindagi ಜನತೆಗೆ ತುಂಬಾ ಖುಷಿ ಆಗಿದೆ.
ಓಕೆ ಮ್ಯಾಮ್, ನೀವು ಕೂಡ ಒಂದೆರಡು ಮಾತಾಡ್ತೀರಾ?
ಈಗ ಪುರಸಭೆ ಹೋಗಿ ನಗರಸಭೆ ಆಗಿದ್ದಕ್ಕೆ ಜನ ತುಂಬಾ ಸಂಭ್ರಮ ಪಡ್ತಾ ಇದ್ದಾರೆ. ಅದರಲ್ಲಿ ನಾವು ಒಬ್ರು. ತುಂಬಾ ಖುಷಿ ಆಗ್ಲಿಕತ್ತದ ಇಷ್ಟು ಸಂಭ್ರಮ ಅವ್ರು ಶಾಸಕರಾದಾಗ ಆಚರಣೆ ಮಾಡಿದ್ದು, ಮತ್ತೆ ಇದು ನೆಕ್ಸ್ಟ್ ಸಂಭ್ರಮ ಅಂತ ಅನಿಸ್ತದ. ತುಂಬಾ ಖುಷಿ ಆಗ್ಲಿಕತ್ತದ.
ಈ ಬಹುದಿನಗಳ ಬೇಡಿಕೆಯಾದಂತ ಈ ನಗರಸಭೆಯ ಪುರಸಭೆ ನಗರಸಭೆ ಮಾಡಿದ್ದಕ್ಕೆ ನಮ್ಮ ಶಾಸಕರಿಗೆ ಎಲ್ಲ ತಾಲೂಕಿನಾದ್ಯಂತ ಇರುವಂತ ಎಲ್ಲ ರೈತರ ಪರವಾಗಿ, ಎಲ್ಲ ಅಪರಿಚಿತರ ಪರವಾಗಿ ಅನಂತ ಧನ್ಯವಾದಗಳು ಹೇಳೋದರೊಂದಿಗೆ, ಇದಾಗಿದ್ದರಿಂದ ನಮ್ಮ ನಗರವನ್ನು ಇನ್ನೂ ಉನ್ನತೀಕರಣ ಒಂದು ಸಾಧ್ಯ ಅದ, ಬಹಳ ಬೆಳವಣಿಗೆ ಆಗಕ್ಕೆ ಒಂದು ಅನುಕೂಲ ಆಗ್ತದೆ, ಹೆಚ್ಚಿನ ಅನುದಾನ ಬರ್ತದೆ, ಈ ಕ್ಷೇತ್ರವನ್ನು ಸಂಪೂರ್ಣ ಚಿತ್ರಣ ಬದಲಾಗ್ತದೆ ಅಂತ ನಮ್ಮ ಅಭಿಪ್ರಾಯ.
ಸುಮಾರು ಐವತ್ತೆರಡು ವರ್ಷಗಳಿಂದ ನಮ್ಮ ಮುನ್ಸಿಪಾಲಿಟಿಯನ್ನ ಇದ್ದಿದ್ದು ಈಗ ನಗರಸಭೆ ಮಾಡಿದ್ದಾರೆ. ಅದಕ್ಕೆ ಇದು ವಿಜಯೋತ್ಸವ ಆಚರಿಸ್ತಾ ಇದ್ದೇವೆ ನಮ್ಮ ಶಾಸಕರ ನೇತೃತ್ವದಲ್ಲಿ. ನಮ್ಮ ಮುನ್ಸಿಪಾಲಿಟಿಯವರು ಹಾಗೂ ಅಶೋಕಣ್ಣ ಮನಗೂಳಿಯವರು ನಮ್ಮ ನಗರಸಭೆ ಮಾಡಿಕೊಟ್ಟಿದ್ದಾರೆ ನಮ್ಮ ಸಿಂದಗಿಗೆ. ಅದಕ್ಕೆ ಇದು ವಿಜಯೋತ್ಸವ ಮಾಡ್ತಾ ಇದ್ದೀವಿ.
sindagi ನಗರಸಭೆ ಆಗಿದ್ದಕ್ಕೆ ಇಡೀ sindagi ಮತಕ್ಷೇತ್ರದ ಜನರ ಪರವಾಗಿ ಮತ್ತು sindagi ನಗರದ ಪರವಾಗಿ sindagi ಮತಕ್ಷೇತ್ರದ ಜನತೆಯ ಆಶೀರ್ವಾದದಿಂದ ಆರಿಸಿ ಬಂದಂತ ಅಶೋಕಣ್ಣ ಮನಗೂಳಿ ಅವರಿಗೆ ಇಡೀ ಕ್ಷೇತ್ರದ ವತಿಯಿಂದ ಮೊಟ್ಟ ಮೊದಲೇ ಅಭಿನಂದನೆಗಳು ಸಲ್ಲಿಸ್ತೀನಿ. ಮೊದಲು ನಮಗೆ ಇಡೀ sindagi ಜನತೆಗೆ ಇದೊಂದು ಪುರಸಭೆ ಇದ್ದಿದ್ದನ್ನ ನಗರಸಭೆಗೆ ಅಪ್ಗ್ರೇಡ್ ಆಗಿದ್ದಕ್ಕಾಗಿ ಎಲ್ಲರಿಗೂ ತುಂಬಾ ಸಂತೋಷ ಆಗಿದೆ.
ಕೆಲಸಕ್ಕೆ ಕಾರಣೀಕರ್ತ ಯಾರು ಅಂತಂದ್ರ ಮತಕ್ಷೇತ್ರದ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಶ್ರೀ ashok managuli ಅವರು. ashok managuli ಅಂತ ಒಬ್ಬ ಒಳ್ಳೆಯ ಓದು ಬರಹ ಬಲ್ಲ ಶಾಸಕ ಮತಕ್ಷೇತ್ರಕ್ಕೆ ದೊರೆತರ ಏನೆಲ್ಲ ಮಹತ್ತರವಾದಂಥ ಬದಲಾವಣೆಗಳನ್ನು ಕಾಣ್ತೀವಿ ಮತಕ್ಷೇತ್ರದಲ್ಲಿ ಅಂತಕ್ಕಂಥದ್ದು ಇದೊಂದು ತಾಜಾ ಉದಾಹರಣೆ.
ನಮ್ಮ sindagi ನಗರವನ್ನು ಏನೋ ಒಂದು ಪುರಸಭೆಯಾಗಿ ಇತ್ತು, ಅದನ್ನು ನಗರಸಭೆಯಾಗಿ ರಾಜ್ಯ ಸರ್ಕಾರ sindagi ನಗರವನ್ನು ನಗರಸಭೆಯಾಗಿ ಮಾಡಿರುವುದನ್ನು ನಾನು ಭಾಳ ಸಂತೋಷದಿಂದ ಈ ಒಂದು ಆದೇಶವನ್ನು ಸ್ವಾಗತ ಮಾಡ್ತೇನೆ. ಯಾಕಂದರೆ sindagi ನಗರ ಬೆಳೆಯುತ್ತಿರುವಂಥ ನಗರ, ಈ ನಗರಕ್ಕೆ ಅದೊಂದು ಪೂರಕವಾಗುವ ರೀತಿಯಲ್ಲಿ ಮಾನ್ಯ ರಾಜ್ಯ ಸರ್ಕಾರ ಮತ್ತು ನಗರಾಭಿವೃದ್ಧಿ ಸಚಿವರು, ಶಾಸಕರು ಒಂದು ಈ ಆದೇಶವನ್ನು ಮಾಡಿದ್ದಾರೆ. ಅವರಿಗೆ ನಾನು ನಮ್ಮ ಪಕ್ಷದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಸಾಲಿನ sindagi ಪುರಸಭೆ ಅಷ್ಟೊಂದು ಉತ್ತಮವಾದಂಥ ಗುಣಮಟ್ಟದ ಕಾಮಗಾರಿಗಳು sindagi ಪುರಸಭೆ ವತಿಯಿಂದ ಆಗಿಲ್ಲ. ಯಾರ್ಯಾರ ಅವಧಿಯಲ್ಲಿ ಏನೇನಾಗಿದೆಯೋ ಏನಿಲ್ಲ ಅನ್ನೋದಕ್ಕಿಂತ ಒಟ್ಟಾರೆಯಾಗಿ sindagi ಪುರಸಭೆ ವತಿಯಿಂದ ಅಷ್ಟೊಂದು ಅದ್ಭುತವಾದಂಥ ಕಾರ್ಯಗಳು ಆಗಿಲ್ಲ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಭಾಳಷ್ಟು ಪುರಸಭೆ ವತಿಯಿಂದ ಬಡವರಿಗೆ ಮತ್ತು ಶ್ರಮಿಕರಿಗೆ ಭಾಳಷ್ಟು ಕಷ್ಟವನ್ನು ಆಗಿದೆ. ಭಾಳಷ್ಟು ಜನರು ಬೀದಿಗೆ ಬೀಳುವಂಥ ಕೆಲಸ ಪುರಸಭೆಯಿಂದ ಆಗಿದೆ ಅಂತೇಳಿ ನಾನು ಹೇಳಕ್ಕೆ ಭಾಳ ನೋವು ಅನ್ನಿಸ್ತದೆ ಈ ಒಂದು ಪುರಸಭೆಯ ವತಿಯಿಂದ.
ಇವತ್ತಿನ ದಿವಸ ನಮ್ಮ ಸಿಂದಗಿಯ ಶಾಸಕರಾಗಿರ್ತಂಥ ಅಶೋಕಣ್ಣ ಮನಗೂಳಿಯವರು sindagi ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದ್ದಕ್ಕಾಗಿ ನಾವು ಸ್ವಾಗತಿಸ್ತೀವಿ. ಆದ್ರೆ ಇದೇ ಒಂದು ಇದೇ ಒಂದು ಕೆಲಸದ ಇಟ್ಕೊಂಡು ಮುಂದೆ ಯಾವುದೂ ಕೆಲಸ ಅಭಿವೃದ್ಧಿ ಆಗ್ಲಾರ್ದಂಗೆ ಹೋದ್ರೆ ತುಂಬ ಕಷ್ಟ ಆಗ್ತದೆ. ಪ್ರತಿಯೊಂದು ಹಳ್ಳಿ ಒಳದಾಗ ಹೋದ್ರೆ ಭೂಸನೂರು ಸಾಹೇಬ್ರ ಅವಧಿ ಒಳಗೆ ಪ್ರತಿಯೊಂದು ಹಳ್ಳಿಗೊಳದಾಗ ಸಿ ಸಿ ರೋಡ್ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಪ್ರತಿಯೊಂದು ಹಳ್ಳಿಗೆ ಹೋದ್ರೂ ಅವೇ ಹಳ್ಳಿಗಳೇ ಹೇಳ್ತಾವೆ ಎಷ್ಟು ಅಭಿವೃದ್ಧಿ ಆಗ್ಯದ ಅಂತೇಳಿ. ಬಟ್ ಅದೇ ಥರ sindagi ನಗರದೊಳಗೆ ಪ್ರತಿಯೊಂದು ಏರಿಯಾದೊಳಗೂ ಹೋದರೂ ಕೂಡ ಈ ಫುಲ್ಲು ಅಂದರೆ ಧೂಳ, ಗಲೀಜ, ಕೆಸರ ಆಗೋ ಆಗ್ಯದ, ಎಲ್ಲರೂ ನೋಡ್ಬೋದು. ನಾನು ನಾನು ಹೇಳೋದಕ್ಕಿಂತಲೂ ಪ್ರತಿ ಸಿಟಿ ಒಳಗಿದ್ದವ್ರು ಎಲ್ಲನೂ ಏರಿಯಾದಾಗ ಹೋಗಿ ಹೇಳೋದು ನೋಡಿದ್ರೆ ಗೊತ್ತಾಗ್ತದೆ. ಬಟ್ ಇದು ನಾ ಹೇಳೋದಕ್ಕೋಸ್ಕರ ನೀವು ಹೇಳನೂಬೋದು, ಏ ಒಳಚರಂಡಿ ಕೆಲಸ ನಡ್ದದ, ಅದಕ್ಕೆ ನಾನು ಕೆಲಸ ಆ ಥರ ರಾಡಿ ಆಗ್ಯದ ಅಂತೇಳಿ. ಬಟ್ ಆ ರಾಡಿನೇ ಎಷ್ಟು ದಿನ ತನಕ ಅದು ಶೀಶಿ ಇದು ಚರಂಡಿ ಕೆಲಸ ಆಗ್ತದೆ ರೀ? ಎಲ್ಲೆಲ್ಲಿ ಚರಂಡಿ ಕೆಲಸ ಕಂಪ್ಲೀಟ್ ಆಗ್ಯಾವು ಆ ಆ ಏರಿಯಾದನ್ನೇ ರೋಡ್ ಆಗಬೇಕಲ್ಲ, ಆ ರೋಡ್ ಕೆಲಸನೇ ಆಗಿಲ್ಲ ಇನ್ನೂ. ಅದಕ್ಕೆ ನನ್ನ ಉದ್ದೇಶ ಏನು, ಯಾರೇ ಇರಲಿ ಅಭಿವೃದ್ಧಿ ಮೊದಲಾಗಲಿ. ಈಗ ಇದು ನಗರಸಭೆ ಮಾಡೀನಿ ಅಂತೇಳಿ ಅದೇ ನೆಪದಾಗ ನಾವು ಮುಂದೆ ಹಾಕ್ಕೊಳ್ಳೋದಲ್ಲ, ಅಭಿವೃದ್ಧಿ ಇನ್ನೂ ಆಗಬೇಕಾಗ್ಯದ. ಅಭಿವೃದ್ಧಿ ಇನ್ನೂ ಆಗಿಲ್ಲ, ನಮ್ಮ ನಿರೀಕ್ಷೆ ಮಟ್ಟಿಗೆ ನನಗೆ ಆಗಿಲ್ಲ. ಈಗ ನೀವು ಹೇಳ್ಬೋದು ರಗಡ್ ತುಂಬ ಕೆಲಸ ಆಗ್ಯದ ಅಂತೇಳಿ. ಭೂಸನೂರು ಸಾಹೇಬ್ರ ಅವಧಿ ಒಳಗೆ ತುಂಬ ಕೆಲಸ ಆಗ್ಯಾವು. ಬಟ್ ಅವರು ಕೆಲಸಗಳು ಪ್ರಚಲಿತ ಮಂದಿಗೆ ತೋರ್ಸೋ ತೋರ್ಗಣಿಕೆ ಆಗಿಲ್ಲ. ಪ್ರತಿಯೊಂದು ಹಳ್ಳಿಗೊಳದಾಗ ಕೆಲಸಗಳು ಪ್ರತಿ ಸಿಟಿ ಒಳಗೂ ಆಗ್ಯಾವು. ಬಟ್ ಅವರಿದ್ರೂ ನಗರಸಭೆಯಾಗಿ ಮಾಡ್ತಿದ್ರು, ನೀವಿದ್ರು ನಗರಸಭೆಯಾಗಿ ಮಾಡಿರಿ, ನೀವು ಮಾಡೋದಕ್ಕೆ ನಾವು ಸ್ವಾಗತ ಬಯಸ್ತೀವಿ. ಅದನ್ನು ಬಿಟ್ಟರೆ ನಾವೇ ಇಲ್ಲಿ ರಾಜಕೀಯ ಉದ್ದೇಶ ಹೇಳತ್ತಿಲ್ಲ, ಒಂದೇ ಉದ್ದೇಶ, ಇನ್ನೂ ಅಭಿವೃದ್ಧಿ ಆಗಬೇಕು.
ಎರಡು ಅದು ಎರಡು ಸಾವಿರ ಎರಡು ಸಾವಿರ ಹದಿನೈದು ಮತ್ತು ಹದಿನಾರು ಹದಿನೇಳು ಈ ಮೂರು ಆರ್ಥಿಕ ವರ್ಷಗಳಲ್ಲಿ sindagi ಪುರಸಭೆ ಸ್ಟೇಟ್ ರ್ಯಾಂಕಿಂಗ್ನಲ್ಲಿ ಹತ್ತನೇ ಸ್ಥಾನದಲ್ಲಿತ್ತು. ತದನಂತರದಲ್ಲಿ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೈದರ ಬರುವ ಮಟ್ಟಿಗೆ ಕೊನೆಯ ಸ್ಥಾನಕ್ಕೆ ಕುಸಿದಿದ್ದು ಪುರಸಭೆ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ. ಯಾಕೆಂತಂದ್ರೆ ನಾನಿದು ಈ ಮಾತನ್ನು ಹೇಳ್ತಾ ಇಲ್ಲ, ಅಂಕಿ ಸಂಖ್ಯೆಗಳು ಹೇಳ್ತವೆ ಮತ್ತು ಸರ್ಕಾರ ಇವರಿಗೆ ನೀಡಿರ್ತಕ್ಕಂಥ ಶ್ರೇಣಿಯ ಬಗ್ಗೆ ನಾವಿಲ್ಲಿ ಮಾತಾಡ್ಬೇಕಾಗ್ತದೆ. ಇದೀಗ ಅಲ್ಲಿ ಅಲ್ಲಿರ್ತಕ್ಕಂಥದ್ದು ಯಾನು ಏನು ಕಾರಣ ಯಾಕೆ ಅಂತಕ್ಕಂಥ ವಿಚಾರ ಬೇರೆ, ಬಟ್ ಆಗ್ಲಿಲ್ಲ. ಕುಸಿದು ಹೋಗಿರ್ತಕ್ಕಂಥ ಪುರಸಭೆಯನ್ನ ನಗರಸಭೆ ಮಾಡ್ತಕ್ಕಂಥದ್ದು ಅತ್ಯಂತ ಕ್ಲಿಷ್ಟಕರವಾಗಿರ್ತಕ್ಕಂಥ ಕೆಲಸ ಆಗಿತ್ತು. ಇಂಥ ಕೆಲಸವನ್ನ ಸುಲಲಿತವಾಗಿ, ಯಾಕೆಂತಂದ್ರೆ sindagi ವೇಗವಾಗಿ ಬೆಳೆಯುತ್ತಿರುವ ನಗರ, ಇಲ್ಲಿ ಜನಸಂಖ್ಯೆ ಐವತ್ತು ಸಾವಿರ ದಾಟಿದೆ, ಫ್ಲೋಟಿಂಗ್ ಜನಸಂಖ್ಯೆಗಳಿದ್ದಾರೆ. ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯೊಂದನ್ನು ಬಿಟ್ಟರೆ ಬೇರೆ ವ್ಯವಸ್ಥೆಗಳು ಇರ್-, ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಶಾಸಕರು ಈ ಒಂದು ನಗರಕ್ಕೆ ವಿಶೇಷವಾದ ಕಾಳಜಿಯನ್ನು ವಹಿಸಿ ಸಾಕಷ್ಟು ಅನುದಾನ ಕೂಡ ಒದಗಿಸಿದ್ರು ಪುರಸಭೆ ಇದ್ದಾಗೇನೆ. ಈ ನಗರಸಭೆ ಆಗಿರೋದ್ರಿಂದ ಜನರಿಗೆ ಅನುಕೂಲ ಆಗ್ತಕ್ಕಂಥ ಪರಿಸ್ಥಿತಿ ಜಾಸ್ತಿ ಇದೆ. ಯಾಕಂದರೆ ಸಿಬ್ಬಂದಿಗಳು ಜಾಸ್ತಿ ಆಗ್ತಾರೆ, ಇಲ್ಲೊಂದು ಎ ಡಬ್ಲ್ಯೂ ಪೋಸ್ಟ್ ಕ್ರಿಯೇಟ್ ಆಗ್ತದೆ, ಆ ನಂತರ ದರ ಪರಿಷ್ಕರಣೆ ಆಗ್ತದೆ, ಅನುದಾನ ಹೆಚ್ಚಿಗೆ ಬರ್ತದೆ. ಇವೆಲ್ಲವುಗಳನ್ನು ಗಮನದಲ್ಲಿ ತೆಗೆದುಕೊಂಡಾಗ ನಮಗೆ ನಗರಸಭೆ ಅತ್ಯಂತ ಅವಶ್ಯಕವಾಗಿತ್ತು. ಇಂಥ ಒಂದು ನಗರಸಭೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಅಶೋಕಣ್ಣ ಮನಗೂಳಿ ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇವಿ. ಈ ಮುಂದೆ ನಗರಸಭೆ ಆದರೂ ಕೂಡ ಪರ್ಫಾರ್ಮೆನ್ಸ್ ಜೀರೋ ಆದರೆ ಜನರಿಗೆ ಏನು ಇದು ಆಗೋದಿಲ್ಲ, ಅನುಕೂಲ ಆಗೋದಿಲ್ಲ. ಪರ್ಫಾರ್ಮೆನ್ಸ್ ಬೇಕು, ಮುನ್ಸಿಪಾಲ್ಟಿ ಕೆಲಸ ಮಾಡಬೇಕು. ಇದಕ್ಕೆ ಶಾಸಕರು ಹೆಚ್ಚಿನ ಗಮನವನ್ನು ಹರಿಸ್ಬೇಕಂತೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಪುರಸಭೆಯನ್ನ ಮೇಲ್ದರ್ಜೆಗೆ ಏರಿಸುವಂತ ಕೆಲಸವನ್ನ ಮಾಡಿದ್ದೀರಿ, ಆದ್ರೆ ಪುರಸಭೆಯಾಗಿಯೇ ಅದು ಉಳಿದು ಉಳಿದ್ರೆ ಏನು ಕೆಲಸ ಮಾಡ್ದಂಗೆ ಆಗೋದಿಲ್ಲ. ಅದಕ್ಕಾಗಿ ಹೆಚ್ಚಿನ ಈ ಪುರಸಭೆ ಆಡಳಿತ ವರ್ಗಕ್ಕೆ ನಾವು ಚುರುಕು ಮುಟ್ಟಿಸ್ಬೇಕಾಗಿದೆ, ಚುರುಕು ಕೊಡಬೇಕಾಗಿದೆ, ಕೆಲಸಕ್ಕೆ ಚುರುಕು ಕೊಡಬೇಕಾಗಿದೆ ಅಂತಕ್ಕಂಥದ್ದು ಇಲ್ಲಿ ಮುಖ್ಯ ಆಗ್ತದೆ. ನಗರಸಭೆ ಆಗಿರೋದು ಮುಖ್ಯ ಅಲ್ಲ, ಜನರಿಗೆ ಸೌಲಭ್ಯಗಳನ್ನು ಒದಗಿಸೋದು ಮುಖ್ಯ ಅಂತಕ್ಕಂಥದ್ದನ್ನ ನಾವಿಲ್ಲಿ ಪ್ರತಿಪಾದನೆ ಮಾಡ್ತಾ ಇದ್ದೀವಿ.
ಏನು ನಗರಸಭೆ ಆಗಿ ಏನು ಘೋಷಣೆ ಆಯಿತು, ಸಾಕಷ್ಟು ಕೆಲಸಗಳು ಆಗ್ಬೇಕಾಗಿದೆ ಇವತ್ತು sindagi. ಏನ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ಸಪ್ಲೈ ಆಗ್ಬೇಕು, ನೀರಿಂದು ನೀರಿನ ಒಂದು ವ್ಯವಸ್ಥೆ ಆಗ್ಬೇಕು ಪೂರ್ಣ sindagi. ಇನ್ನ ಬಹಳಷ್ಟು ಕೆಲಸ ಅದ, ಅದನ್ನು ನಡೆದದ. ನಂತರ ಈಗ ರಸ್ತೆಗಳು ಅಭಿವೃದ್ಧಿ ಆಗ್ಬೇಕು, ಸ್ವಲ್ಪ ಚಿಕ್ಕ ಪುಟ್ಟ ಒಂದಿಷ್ಟು ರೋಡ್ ಕಾ ಇದು ಸೇತುವೆಗಳು, ಸಣ್ಣ ರೋಡ್ ಕ್ರಾಸ್ಗಳು, ಸೇತುವೆ ಐತೆ, ಸಣ್ಣ ಸೇತುವೆಗಳು ಆಗ್ಬೇಕು sindagi ಗೆ. ಇನ್ನೂ ಹಲವಾರು ಕೆಲಸಗಳದಾವ, ಅವು ಮುಂದಿನ ದಿನಮಾನಗಳಲ್ಲಿ ಈಗ ಶಾಸಕರು ಮಾಡ್ತಾರೆ ಅಂತೇಳಿ ನಮ್ಮ ನಂಬಿಕೆ ಅದ.
ಈ sindagi ವಾತಾವರಣ ನೋಡ್ಬೇಕಂದ್ರೆ ಪುರಸಭೆ ಸದಸ್ಯರು ರಾಜಕೀಯವಾಗಿ ಅಥವಾ ಸಂಘಟನಾತ್ಮಕವಾಗಿ ಒಳ್ಳೆಯವರಿದ್ದಾರೆ, ಆಡಳಿತಾತ್ಮಕವಾಗಿ ಅವರು ಅಲ್ಲ ಅನಿಸಿಕೆ. ಯಾಕಂದ್ರೆ ಇಲ್ಲಿ ಪಕ್ಷಕ್ಕಿಂತ ವ್ಯಕ್ತಿತ್ವ ದೊಡ್ಡದಿಲ್ಲ, ಪಕ್ಷ ದೊಡ್ಡದಲ್ಲ. ಸದಸ್ಯರು ಏನ್ ಮಾಡ್ತಾರೆ, ಅವರು ತಮ್ಮ ಜವಾಬ್ದಾರಿ ಮರೆತು ಯಾರು ಸರಿಯಾದ ಕೆಲಸ ಮಾಡಿಲ್ಲ ನನ್ನ ಅನಿಸಿಕೆ. ಯಾಕಂದ್ರೆ sindagi ವಾತಾವರಣ ನೋಡಿದ್ರೆ ಆ, ಯಾವುದೇ ರಸ್ತೆ ಆಗಲಿ, ನೈರ್ಮಲ್ಯ ಒಳಚರಂಡಿ ವ್ಯವಸ್ಥೆ ಆಗಲಿ ಸರಿ ಇಲ್ಲ. ಇನ್ನ ಆಶಾಭಾವನೆಯಿಂದ ಇನ್ನೇನದ, ಈಗಿನ ಹಾಲಿ ಶಾಸಕರು ಪುರಸಭೆಯನ್ನು ತೆಗೆದು ನಗರಸಭೆಯನ್ನು ಮಾಡಿದಾರಲ್ಲ, ಒಂದು ಆಶಾಭಾವನೆಯಿಂದ ನಾವು ನೋಡ್ಬೇಕಾಗ್ತದೆ. ಯಾಕಂದ್ರೆ ಇವತ್ತ ಅವರು ಮಾಡ್ಕೊಂಡು ಬಂದಾರಂದ್ರೆ ಅದಕ್ಕೆ ನಮ್ದು ಒಂದು ಸಪೋರ್ಟ್ ಅದ, ನಮ್ದು ಹಿತ. ಆದ್ರೆ ಮುಂದೆ ಆ ಯಾವ ರೀತಿ ಕಾರ್ಯರೂಪಕ್ಕೆ ಬರ್ತದೆ ಅನ್ನೋದು ನಾವು ನೋಡ್ಬೇಕು. ಯಾಕಂದ್ರೆ ಬರೇ ಇವತ್ತು ನಾವು ನಗರಸಭೆ ಆಗಿದ್ರೆ ಹಿಗ್ಗು ಪಡುವಂತ ವಿಷಯ ಖರೆ, ಆದ್ರೆ ಅದು ಸಂಪೂರ್ಣವಾಗಿ ಹಿಗ್ಗು ಪಡುವಂಗಿಲ್ಲ. ಅದು ರಿಸಲ್ಟ್ ಬಂದಲ್ಲೇ ಗೊತ್ತಾಗ್ತದೆ. ಅವ್ರು ಯಾವ ರೀತಿ ಮುಂದೆ ಕೆಲಸ ಮಾಡ್ತಾರೆ ನಾವು ನೋಡ್ತೀವಿ ಅಷ್ಟೇ.
ನಮ್ದು ತಾಲೂಕು ಮೊದಲೇ ಅಭಿವೃದ್ಧಿ ಒಳಗೆ ಹಿಂದುಳಿದಿತ್ತು ರೀ. ಈಗ ಅಶೋಕಣ್ಣವರು ಎಮ್ ಎಲ್ ಎ ಆದಂಗೆ ಅಭಿವೃದ್ಧಿ ನೋಡಿದ್ದೆ ನಾವು ಅಶೋಕಣ್ಣವ್ರು ಬಂದಾಗಿಂದ. ಹನ್ನೆರಡು ವರ್ಷ ಅವರು ಬಸ್ನವ್ರು ಇದ್ರು, ನಾವೇನು ನೋಡಿಲ್ಲ, ಏನೂ ಮಾಡಲಿಲ್ಲ. ಒಂದು ಶಂಕುಸ್ಥಾಪನೆ ಅಂತೂ ನಾವೆಲ್ಲೂ ಕಂಡೇ ಇಲ್ಲ. ಶಂಕುಸ್ಥಾಪನೆ ಅಂದ್ರೆ ಏನು ಅನ್ನೋದೇ ನಮ್ಗೆ ಅಶೋಕಣ್ಣವ್ರು ತೋರಿಸ್ಕೊಟ್ಟಂಗೆ ಆಗ್ಯದ. ನಾವಂತೂ ಶಂಕುಸ್ಥಾಪನೆ ಅಂತ ಎಲ್ಲಿ ನೋಡೇ ಇಲ್ಲ. ಈಗ ಅಶೋಕಣ್ಣವ್ರು ಬಂದ ತಕ್ಷಣ ಎಲ್ಲ ಅಭಿವೃದ್ಧಿಗಳು ಆಗ್ಲಕತ್ತಾವ್ರಿ. ಅದ್ರಾಗ ನಮ್ಮ ನಗರಸಭೆ ಆಗಿದ್ದಕ್ಕೆ ಬಹಳ ಖುಷಿ ಐತಿ. ಒಳ್ಳೆ ಕೆಲಸ ಮಾಡಕತ್ತಾರ. ಎರಡ್ ಸಾವಿರ ಇಪ್ಪತ್ತೆಂಟಕ್ಕೂ ಮತ್ತೆ ನಾವೇ ಆರ್ಸಿ ಬರ್ತೀವಿ, ಮತ್ತೆ ನಾವೇ ಆಗ್ತೀವಿ. ಮುಂದಿನ ಸಲ ನಮ್ಮದೇ ಸರ್ಕಾರ ಕುಂದಿರ್ತೈತಿ, ನಾವು ಸಚಿವರಾಗಿ ಬಂದೇ ಬರ್ತೀವಿ ಕೆಂಪ್ ಲೈಟ್ನ ಕೂತ್ಗಾಡೆ ನೂರಕ್ಕೆ ನೂರು ಇದು.
ಆದ್ರೆ ಈ ನಾ ಈ ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಿದ ಶಾಸಕರಿಗೆ ಕೆಲವೊಂದಿಷ್ಟು ಸವಾಲುಗಳಿದ್ದಾವೆ.
ಸೊ ಆ ಸವಾಲುಗಳು ಏನಂತಂದ್ರೆ, ಈಗಿರ್ತಕ್ಕಂಥ ಪುರಸಭೆಯಲ್ಲಿ ನಕಲಿ ಚಲನ್ಗಳ ಹಾವಳಿ ಸೃಷ್ಟಿಯಾಗಿತ್ತು. ಈ ಬಗ್ಗೆ ಸಾಮಾನ್ಯ ಸಭೆಯಲ್ಲಿ ಸದಸ್ಯರಾದಂತಹ ಬಸವರಾಜ್ ಯರ್ನಾಳ್ ಅವರು ಒಂದು ವಿಷಯನ ಮಂಡಿಸ್ತಾರೆ. ಸಿಂದಗಿಯಲ್ಲಿ ನಕಲಿ ಚಲನ್ಗಳ ಹಾವಳಿ ಜಾಸ್ತಿ ಆಗಿದೆ, ಹಾಗಾಗಿ ಈ ನಕಲಿ ಚಲನ್ಗಳನ್ನ ಸೃಷ್ಟಿ ಮಾಡಿದವರು ಯಾರು, ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಒಂದು ಲೋಕಾಯುಕ್ತ ತನಿಖೆ ಆಗ್ಬೇಕು, ಒಂದು ಕಂಪ್ಲೇಂಟ್ ಕೊಡ್ಬೇಕು ಅಂತೇಳಿ ಅವರು ಒತ್ತಾಯ ಮಾಡ್ತಾರೆ. ಇಲ್ಲಿ ಎಷ್ಟರ ಮಟ್ಟಿಗೆ ನಕಲಿ ಚಲನ್ಗಳ ಹಾವಳಿ ಮತ್ತು ಈ ಪುರಸಭೆ ಆಡಳಿತ ಎಷ್ಟು ಕೆಟ್ಟದಾಗಿತ್ತು ಅಂತಂದ್ರೆ, ಒಬ್ಬ ಸಾರ್ವಜನಿಕರೇ ತನ್ನ ಆಸ್ತಿಯ ಉತ್ತಾರಿಯನ್ನ ಪಡೆದುಕೊಳ್ಳಕ್ ಆಗ್ತಾ ಇರ್ಲಿಲ್ಲ. ಆದ್ರೆ ಒಂದು ಉತ್ತಾರಿ ಅಂದ್ರೆ ಹಬ್ಬ ಅಂದ್ರೆ ಒಂದು ವಾರ ಅಥವಾ ಒಂದು ಹದಿನೈದು ದಿನಗಳ ಸಮಯದಲ್ಲಿ ಅವರಿಗೆ ಅದನ್ನ ಉತ್ತಾರಿಗಳನ್ನು ಕೊಡ್ಬೇಕಾಗಿತ್ತು. ಅದ್ರಲ್ಲಿ ಎರಡು ತಿಂಗಳು, ಮೂರ್ ತಿಂಗಳು, ನಾಲ್ಕು ತಿಂಗಳು ಇಷ್ಟೆಲ್ಲ ಸಮಯ ವ್ಯಯ ಮಾಡ್ಲಾಗ್ತದೆ. ಮತ್ತು ಇಡೀ ಪುರಸಭೆಯ ತುಂಬೆಲ್ಲ ದಲ್ಲಾಳಿಗಳ ಹಾವಳಿ, ಅಂದ್ರೆ ಬ್ರೋಕರ್ಗಳ ಹಾವಳಿ. ಈ ಬ್ರೋಕರ್ಗಳನ್ನ ಬಿಟ್ಟವ್ರು ಯಾರು? ಈ ಬ್ರೋಕರ್ಗಳ ಮೂಲಕ ಕಮಿಷನ್ ಅನ್ನ ಪಡೆದುಕೊಳ್ಳುತ್ತಿರೋರು ಯಾರು? ಸಾರ್ವಜನಿಕರಿಗೆ ಉತ್ತಮ ಸೇವೆ ಕೊಡಬೇಕಾಗಿದ್ದು ಪುರಸಭೆಯ ಒಂದು ಕರ್ತವ್ಯ ಆಗಿರುತ್ತೆ. ಆದ್ರೆ ಪುರಸಭೆಯನ್ನ ಹೇಗಾಗಿತ್ತೆ ಅಂತಂದ್ರೆ, ಯಾರ್ದೋ ಆಸ್ತಿಯನ್ನ ಇನ್ಯಾರೋ ಮಾಡ್ಕೊಂಡಿದ್ದಾರೆ, ಅದು ಮೂಲ ಆಸ್ತಿಯ ಮಾಲಕರಿಗೆ ಗೊತ್ತಿಲ್ಲ. ಇಂತಹ ಅನೇಕ ಪ್ರಕರಣಗಳು ಇಲ್ಲಿ ಆಗಿದೆ. ಒಂದ್ ಕಡೆ ಹೇಳ್ತಾರೆ ಈ sindagi ಪುರಸಭೆ ಆಸ್ತಿಯನ್ನೇ, ಅಂದ್ರೆ sindagi ಪುರಸಭೆಯನ್ನೇ ಇನ್ನೊಬ್ರು ಯಾರಿಗಾರು ಮಾರಾಟ ಮಾಡಿದ್ರು ಮಾಡಬಹುದು ಅನ್ನೋ ಮಾತುಗಳು ಕೂಡ ಇಲ್ಲಿ ಜನರಲ್ಲಿ ಆ ಮಾತಾಡ್ತಾ ಇದ್ದಾರೆ. ಆ ಮತ್ತೆ ಜನರು ಇಲ್ಲಿ ಇಡೀ ಪುರಸಭೆ ಏನಾಗಿದೆ ಅಂದ್ರೆ, ಆಡಳಿತ ಅಂದ್ರೆ ನಾನು ಅಧ್ಯಕ್ಷ ಆಗ್ಬೇಕು, ನೀನ್ ಅಧ್ಯಕ್ಷ ಆಗ್ಬೇಕು, ಒಬ್ಬರನ್ನ ಮೇಲೆ ಏರಿಸ್ಬೇಕು, ಒಬ್ಬರನ್ನ ಕೆಳಗಿಳಿಸ್ಬೇಕು, ಆಮೇಲೆ ರೆಸಾರ್ಟ್ ರಾಜಕಾರಣ. ಸೊ ಹೀಗಾಗಿ ಅವರು ಅಧ್ಯಕ್ಷರು, ಉಪಾಧ್ಯಕ್ಷರಾಗ್ಲಿ, ಸದಸ್ಯರಾಗ್ಲಿ ತಮ್ಮ ತಮ್ಮ ಆಡಳಿತ ಅಂದ್ರೆ ತಮ್ಮ ಒಂದು ಆಡಳಿತಕ್ಕೋಸ್ಕರ ಒಂದು ಕುರ್ಚಿಯ ಗದ್ದುಗೆಗೋಸ್ಕರ ತಿಕ್ಕಾಟ ಜಾಸ್ತಿ ಆಗಿದೆ ಹೊರತು ಸಿಂದಗಿಯಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಚಟುವಟಿಕೆಗಳನ್ನು ಅವರು ಮಾಡಿಲ್ಲ. ಆ ಇಷ್ಟೆಲ್ಲ ಇದ್ರು ಕೂಡ ನಗರಸಭೆ ತಂದಿದ್ದಾರೆ, ಇವ್ರು ಮುಂದೆ ಮಾಡ್ತಾರಾ ಏನ್ ಇಲ್ಲ ಅಂತ ಅನ್ನೋದು ಕೂಡ ಅವರು ಮಾತಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ರ NEWS SPEED POST, ನಾನು ಸಂಗಮೇಶ್ ಟಿಕ್ಕಿ. ನಮಸ್ಕಾರ.